Hi, welcome to Yoyo Kannada.
Garuda Express, an international courier service.
ದೇಶದಲ್ಲಿ ಜಾರಿ ಆಗುತ್ತಿರುವ ಹೊಸ ತೆರಿಗೆ ಪದ್ಧತಿಗೆ ಇಡೀ ದೇಶವೇ ಬೆಚ್ಚಿ ಬೆರಗಾಗ್ತಾ ಇದೆ. ಇದರ ನಡುವೆ ಸ್ಟಾರ್ ನಟರಿಗೂ ಸಹ GST ತೆರಿಗೆಯ ಬಿಸಿ ತಟ್ಟಲಿದೆ. ಚಿತ್ರ ನಿರ್ಮಾಣದಿಂದ ಪ್ರದರ್ಶನ ಕಾಣುವವರೆಗೆ ನಾನಾ ವಿಧದಲ್ಲಿ ಸುಂಕವನ್ನು ಕಟ್ಟಬೇಕಾದ ಪರಿಸ್ಥಿತಿ ಎದುರಾಗಿದೆ. ಅಷ್ಟೇ ಅಲ್ಲದೆ ಕೋಟಿ ಕೋಟಿ ಸಂಭಾವನೆ ಪಡೆಯುವ ನಟ ನಟಿಯರು ಸಹ ತೆರಿಗೆ ಪಾವತಿಸಬೇಕಾದ ಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಬಾಲಿವುಡ್, ಸ್ಯಾಂಡಲ್ವುಡ್, ಕಾಲಿವುಡ್, ಮಾಲಿವುಡ್ ಸೇರಿದಂತೆ ಹಲವು ಸಿನಿಮಾ ಇಂಡಸ್ಟ್ರಿಗಳಿಗೆ ತೆರಿಗೆಯ ಬಿಸಿ ಚೆನ್ನಾಗಿ ತಟ್ಟಲಿದೆ. ಇನ್ನು ಮುಂದೆ ವರ್ಷಕ್ಕೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಸಂಭಾವನೆ ಪಡೆಯುತ್ತಿರುವ ಕಲಾವಿದರು ಮತ್ತು ತಂತ್ರಜ್ಞರೆಲ್ಲ ಹದಿನೆಂಟು ಪರ್ಸೆಂಟ್ GST ಕಟ್ಟಬೇಕಾಗಿದೆ. ಸ್ಯಾಂಡಲ್ವುಡ್ ಅಂಗಳದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳಾದ ಪುನೀತ್, ದರ್ಶನ್, ಸುದೀಪ್, ಉಪೇಂದ್ರ, ಯಶ್ ಮುಂತಾದವರನ್ನ ಬಿಡಿ, ಅವರಷ್ಟು ಸಂಭಾವನೆ ಪಡೆಯದ ಕಲಾವಿದರು ಸಹ ಇನ್ನು ಮುಂದೆ ತೆರಿಗೆ ಕಟ್ಟಬೇಕಾಗುತ್ತೆ. ಉದಾಹರಣೆಗೆ ದರ್ಶನ್ ಒಂದು ಚಿತ್ರಕ್ಕೆ ಐದು ಕೋಟಿ ಸಂಭಾವನೆ ಪಡೆಯುತ್ತಾರೆ ಅಂತ ಇಟ್ಕೊಳ್ಳಿ. ವರ್ಷಕ್ಕೆ ಅವರು ನಟಿಸುವುದು ಒಂದೇ ಚಿತ್ರ. ಆಗ ಅವರು ಐದು ಕೋಟಿಗೆ ಹದಿನೆಂಟು ಪರ್ಸೆಂಟ್ ಕಟ್ಟಬೇಕಾಗುತ್ತೆ. ಅಂದ್ರೆ ತೊಂಬತ್ತು ಲಕ್ಷ ತೆರಿಗೆ ಕಟ್ಟಬೇಕು. ಇನ್ನು ಚಿಕ್ಕಣ್ಣ ಅಥವಾ ಸಾಧು ಕೋಕಿಲ ತರಹದ ಕಲಾವಿದರು ವರ್ಷಕ್ಕೆ ಮೂವತ್ತು ಸಿನಿಮಾಗಳಲ್ಲಿ ನಟಿಸ್ತಾರೆ. ಚಿತ್ರವೊಂದಕ್ಕೆ ಅವರು ಐದು ಲಕ್ಷ ಸಂಭಾವನೆ ಪಡೆಯುತ್ತಾರೆ ಎಂದಿಟ್ಕೊಂಡ್ರೂ ಸಹ ಅದರ ಮೊತ್ತ ಒಂದೂವರೆ ಕೋಟಿಯಷ್ಟಾಗುತ್ತೆ. ಆಗ ಅವರು ಇಪ್ಪತ್ತೇಳು ಲಕ್ಷದಷ್ಟು ತೆರಿಗೆ ಪಾವತಿಸಬೇಕಾಗುತ್ತೆ. ಇನ್ನು ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಸಂಭಾವನೆ ಪಡೆಯುವ ನಟಿ ಕನ್ನಡದಲ್ಲಿಲ್ಲ ಎಂದರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆ ಇಪ್ಪತ್ತು ಲಕ್ಷ ಪಡೆಯುವ ನಟಿ ಸಹ ತೆರಿಗೆ ಕಟ್ಟಬೇಕು. ಇದು ಒಂದಿಬ್ಬರ ಕಥೆಯಲ್ಲ. ಕಲಾವಿದರಾಗಲಿ ತಂತ್ರಜ್ಞರಾಗಲಿ ವರ್ಷಕ್ಕೆ ಇಪ್ಪತ್ತು ಲಕ್ಷ ಸಂಭಾವನೆ ಪಡೆಯುವವರೆಲ್ಲ ಇನ್ನು ಮುಂದೆ GST ಒಳಗೆ ಒಳಪಡುತ್ತಾರೆ. ಬಹುಶಃ ತೆರಿಗೆ ಕಟ್ಟುವ ವಿಚಾರದಲ್ಲಿ ಎಲ್ಲರಿಗಿಂತ ಮುಂದಿರುವವರೆಂದರೆ ಅದು ನಟರಾದ ಉಪೇಂದ್ರ ಮತ್ತು ಗಣೇಶ್ ಎಂದು ಹೇಳಲಾಗುತ್ತೆ. ಇಬ್ಬರೂ ಪ್ರತಿ ವರ್ಷ ಸರಿಯಾಗಿ ಟ್ಯಾಕ್ಸ್ ಕಟ್ಟುವ ಮೂಲಕ ತಮ್ಮ ಹೆಗ್ಗಳಿಕೆಯನ್ನ ಹೆಚ್ಚಿಸಿಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.